ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಈಗ ತಾನೇ ಜಸ್ಟ್ ಊಟ ಆಯಿತು. ಸೊ ಒಂದು 2 ಮಿನಿಟ್ಸ್ ಹಾಗೆ ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ವಾಕ್ ಮಾಡ್ತಾ ಇದ್ದೀನಿ. ಇನ್ನೇನು, ಇದು ಒಂದು ರೂಮಲ್ಲೇ ಇರಬೇಕಲ್ಲ ಒಂದಷ್ಟು ದಿನ, ಹೊರಗಡೆ ಅಂತೂ ಎಲ್ಲೂ ಓಡಾಡೋದಕ್ಕಾಗಲ್ಲ. ಸೊ ಈ ರೂಮೇ ಈಗ ನನಗೆ ಮನೆ ಅಂತ ಅನ್ಕೊಂಡು ಫೀಲ್ ಮಾಡಬೇಕು. ಈ ಮನೇಲಿ ಎಷ್ಟೋ ಪ್ಲೇಸಸ್ಗೆ ನಾನು ಈಗ ಓಡಾಡ್ತಾನೆ ಇಲ್ಲ, ಬರೀ ರೂಮಲ್ಲೇ ಜೀವನ ಕಳೆಯೋದಾಗ್ಬಿಟ್ಟೈತೆ. ಇನ್ನೂ ಎಷ್ಟು ದಿನ, ಅಟ್ಲೀಸ್ಟ್ 1 ಮಂತ್ವರೆಗೂ ನೀನು ರೂಮಿಂದ ಆಚೆ ಬರಬಾರ್ದು ಅಂತ ಹೇಳೋರೆ. ಹಾಗಾಗಿ ನಾನು ರೂಮ್ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ. ಕೆಲವು ಸಲ ಬಿಗ್ ಬಾಸ್ ನೋಡಬೇಕು ಅಂತ ಅನಿಸ್ತಾ ಇರುತ್ತೆ, ಬಟ್
ರೂಮ್ ಆಯಿತು, ವಾಶ್ರೂಮ್ ಇಲ್ಲೇ ಇದೆ, ವಾಶ್ರೂಮ್ ಆಯಿತು.
ಸೊ ಏನು ಸ್ನಾನಕ್ಕೆ ವಾಶ್ರೂಮ್ಗೆ ಹೋಗಿ ಬರೋದು ಆಯಿತು. ಈ ರೂಮಲ್ಲಿ ಪರ್ಟಿಕ್ಯುಲರ್ ಆಗಿ ಕೆಳಗಡೆ ಬೆಡ್ರೂಮಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಇಲ್ಲ. ಸೊ ನಿಯರೇ ಇದೆ, ಪಕ್ಕದಲ್ಲೇ ಇರೋದು. ಸೊ ಅಲ್ಲಿಗೂ ಇಲ್ಲಿಗೂ ಓಡಾಡ್ಕೊಂಡು ಇದೇ ನನ್ನ ಮನೆ ಆಗ್ಬಿಟ್ಟೈತೆ. ನನ್ನ ಮಗ ಮಲ್ಕೊಂಡಿದ್ದಾನೆ. ಅದು ಯೂಶಲಿ ಹೇಳ್ತಾರೆ ಏನಂತ ಅಂದರೆ, ಅಮ್ಮಂದಿರು ಊಟ ಕೂತ್ಕೊಂಡಾಗ್ಲೇನೆ ಮಕ್ಕಳು ಎಚ್ಚರ ಆಗೋದು ಅಂತ ಅಂದ್ಬಿಟ್ಟು. ಅದು ಸುಮಾರು ಸಲ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ, ಬಟ್ ಇವತ್ತಾಗಲಿಲ್ಲ. ಜಸ್ಟ್ ಊಟ ಮುಗಿಸಿ ಒಂದು 2 ಮಿನಿಟ್ಸ್ ವಾಕ್ ಮಾಡೋಣ ಅಂತ ವಾಕ್ ಮಾಡ್ತಾ ಇದ್ದೆ. ಹಾಗೆ ವ್ಲಾಗ್ನು ಕೂಡ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದು. ಇನ್ನೊಂದೇನಂದರೆ, ಸುಮಾರು ಜನ ನನ್ನನ್ನು ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ನವೀನ್, ನನ್ನ C-ಸೆಕ್ಷನ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಏನೆಲ್ಲ ಆಯಿತು ಅಂತ, ಅದು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ವೀಕ್ ಆಗಿಬಿಟ್ಟಿದ್ದೀರಾ ರಮ್ಯಾ ಅಂತ ಹೇಳ್ತಾ ಇದ್ರಿ. ಹೌದು, ಆಬ್ವಿಯಸ್ಲಿ ಅಂದರೆ ಡೆಲಿವರಿ ಆಗಿದ ತಕ್ಷಣ ನಮಗೆ ಬಾಣಂತನ ಅಂತ ಮಾಡೋದು ಅದೇ ರೀಸನ್ಗೆ.
ಎಷ್ಟು ಕೆಜಿ weight loss ಆಗಿದ್ದೀರಾ?
ನಾನು ಎಷ್ಟು kg ಅಂತ ಹೇಳೋದಿಲ್ಲ, ನಾನು ಬಿಫೋರ್ ಪ್ರೆಗ್ನೆನ್ಸಿ ಎಷ್ಟಿದ್ನೋ, ಅಂದರೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದಾಗ ನಾನು ಎಷ್ಟು kg ಇದ್ನೋ ಅಷ್ಟಕ್ಕೆ ಬಂದಿದ್ದೀನಿ.
ಹ್ಞೂ, ಅಷ್ಟಕ್ಕೆ ಬಂದಿದ್ದೀರಾ ವಾಪಸ್ಸು?
ನನಗೆ ಆಶ್ಚರ್ಯ ಆಗೋಯ್ತು. ಸ್ಟಿಚಿಂಗ್ ತೆಗ್ಸೋದಕ್ಕೆ ಹೋಗಿದ್ನಲ್ಲ ನಿನ್ನೆ ಹಾಸ್ಪಿಟಲ್ಗೆ ಮೊನ್ನೆ, ಅವಾಗ ಎಕ್ಸಾಕ್ಟಾಗಿ ತೂಕ ಹಾಕ್ಸಿದಾಗ ಆಫ್ಟರ್ ಡೆಲಿವರಿ, ಅಂದರೆ ಡೆಲಿವರಿಯಲ್ಲಿ ಒಂದಷ್ಟು kg, ಎಷ್ಟು kg ನಾನು ವೆಯ್ಟ್ ಗೇನ್ ಆಗಿದೆ ಗೊತ್ತಾ? ನನ್ನ ಡೆಲಿವರಿ ಏನು ಪ್ರೆಗ್ನೆನ್ಸಿ, ಹೋಲ್ ಪ್ರೆಗ್ನೆನ್ಸಿಯಲ್ಲಿ ನಾನು ಅಪ್ ಟು 7 kgವರೆಗೆ ಜಾಸ್ತಿ ಆಗಿದ್ದೆ. 7 kgವರೆಗೆ
6, 6.5 kg, 6, 6.5 kg ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದ್ದೆ.
ಹ್ಞೂ,
ಅದಷ್ಟು ರೆಡ್ಯೂಸ್ ಆಗಿಬಿಟ್ಟಿದ್ದೀನಿ.
ಇಲ್ಲ ಇಲ್ಲ, 7 kg.
ಬಿಫೋರ್ 7 kg.
ಹ್ಞೂ, 7 kg.
ನಾನು ಹೇಳಿದ್ರೆ ನನಗೆ ಕನ್ಫ್ಯೂಸ್ ಮಾಡ್ತೀಯ ನೀನು.
ಹಾಂ,
7 kg ಜಾಸ್ತಿ ಆಗಿದ್ದೆ, ಅದು ಅಷ್ಟು ರೆಡ್ಯೂಸ್ ಆಗಿಬಿಟ್ಟಿದೆ. ಈಗ ಅದಲ್ಲದೆ ಸ್ವಲ್ಪ ವೀಕ್ ಆಗಿದ್ದೀರಾ ಅಂತ ಸುಮಾರು ಜನ ಅಲ್ವಾ. ರಾತ್ರಿ ಎಲ್ಲ ನೈಟ್ ಶಿಫ್ಟ್ ಶುರು ಆಗ್ಬಿಟ್ಟಿದೆ ನಂದು ಆಲ್ರೆಡಿ. ರಾತ್ರಿ ಟೈಮು ಎದ್ದೇಳಲೇಬೇಕು ಫೀಡ್ ಮಾಡಿಸೋದಕ್ಕೆ, ಮಗು ಅಳ್ತಾ ಇರುತ್ತೆ. ಅಂದರೆ ಎವ್ರಿ 2 to 3 hours ಮಕ್ಕಳಿಗೆ, ನ್ಯೂ ಬಾರ್ನ್ ಬೇಬೀಸ್ಗೆ ಫೀಡ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಹಾಗೆ ಮಕ್ಕಳು ಕೂಡ ಎದ್ದೇಳ್ತಾ ಇರ್ತಾರೆ. ಸೊ ನಿದ್ರೆ ಇರಲ್ಲ ನಮ್ಮ ಫೇಸಲ್ಲಿ, ಅದು ವೀಕ್ ಆಗಿದ್ದಾರೆ ಅನ್ನೋದಕ್ಕೆ ಆ ನಿದ್ರೆ ಇರಲ್ವಲ್ಲ, ಕಣ್ಣು ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ. ಇನ್ನು ಅದ್ರ ಜೊತೆಗೆ ಏನಂತ ಅಂದ್ರೆ ನಮಗೆ ಬ್ಲೀಡಿಂಗ್ ಎಲ್ಲ ಆಗಿರುತ್ತಲ್ವಾ ಡೆಲಿವರಿ ಟೈಮಲ್ಲಿ, ಅದರಿಂದ ಸ್ವಲ್ಪ ನಾವು ವೀಕ್ ಆಗಿರ್ತೀವಿ, ಅದಕ್ಕೋಸ್ಕರನೇ ಬಾಣಂತನ ಅಂತ ಮಾಡೋದು. ಸೊ ಸ್ವಲ್ಪ ದಿನ ಈಗ ಹಾಲೆಲ್ಲ ಬೆಳಿಗ್ಗೆ ರಾತ್ರಿ ಎಲ್ಲ ಹಾಲು ಕುಡಿಯುವಂಥದ್ದು, ಮತ್ತೆ ನಾನ್ ವೆಜ್ ತಿನ್ನುವಂಥದ್ದು, ವೆಜಿಟೇಬಲ್ಸ್ ಅದೆಲ್ಲ ಸ್ವಲ್ಪ ಈಗ ಬಾಣಂತನ ಅಂತ ಚೆನ್ನಾಗಿ ಮಾಡಿಸ್ಕೊಂಡ್ರೆ ಒಂದಷ್ಟು ದಿನದಲ್ಲಿ ಮತ್ತೆ ಹಾಗೆ ಎಲ್ಲಿ ವೆಯ್ಟ್ ಗೇನ್ ಆಗ್ಬಿಡ್ತೀನಿ ಅಂತ ಭಯ ಆಗುತ್ತೆ.
ಬಟ್ ಅದೆಲ್ಲ ತಿನ್ನಲಿಲ್ಲ ಅಂದರೆ ಇನ್ನೂ ಒಂಥರ ಪೇಷಂಟ್ ಥರ ಕಾಣಿಸ್ಬಿಡ್ತೀನಿ. ಬಟ್ ಇನ್ನೊಂದೇನಂತ ಅಂದರೆ ಅದು ಬೆಲ್ಲಿ ಹತ್ರ ಎಲ್ಲ ಸ್ವಲ್ಪ ಹಾಗೆ ಇರುತ್ತೆ. ಅದಕ್ಕೆಲ್ಲ ನಾವು ಬಿಸಿನೀರು ಹಾಕಿ ಸ್ನಾನ ಮಾಡೋದ್ರಿಂದ, ಮತ್ತು ಬೆಲ್ಟ್ ಯೂಸ್ ಮಾಡೋದ್ರಿಂದ, ಮತ್ತು ಕೆಲವರು ಬಟ್ಟೆ ಕಟ್ತಾರೆ. ಸಿ ಸೆಕ್ಷನ್ ಆದಮೇಲೆ ನಾವು ಡಾಕ್ಟರ್ನ ಕೇಳಿದಾಗ ಏನು ಹೇಳ್ತಾರೆ ಅಂದರೆ ನೀವು ಯೂಸ್ ಮಾಡ್ಬೋದು ಅಂತ. ಬಟ್ ನಾನು ತಕ್ಷಣ ಇನ್ನೂ ಯೂಸ್ ಮಾಡ್ತಿಲ್ಲ, ಬೆಲ್ಟೆಲ್ಲ ಯೂಸ್ ಮಾಡ್ತಿಲ್ಲ. ಬೆಲ್ಟೆಲ್ಲ ತರಿಸ್ಕೊಂಡಿದ್ದೀನಿ, ಬಟ್ ಇನ್ನೂ ಯೂಸ್ ಮಾಡ್ತಿಲ್ಲ. ಸ್ವಲ್ಪ ಅದು ಊಂಡೆಲ್ಲ ಇರುತ್ತಲ್ವ, ಗಾಯ ಎಲ್ಲ ಇರುತ್ತಲ್ವ, ಸೊ ತಕ್ಷಣ ಬೇಡ ಅಂತ ಅಂದ್ಬಿಟ್ಟು. ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಹೇಳ್ಬೇಕಂದ್ರೆ ನಾನು ಏನೂ ಯೂಸ್ ಮಾಡಿಲ್ಲ, ಬಟ್ಟೆನೂ ಕಟ್ಟಿಲ್ಲ ಮತ್ತು ಬೆಲ್ಟು ಹಾಕಿರಲಿಲ್ಲ. ನನಗೆ ಹೊಟ್ಟೆ ಅದು ಡೆಲಿವರಿ ಆದಮೇಲೆ ಅದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಾಣುತ್ತೆ, ಹೋಗ್ತಾ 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 ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಕೊತಾ ಇದ್ದೆ. ಅದು ಹಾಗೆ ನನಗೇನು ಹೊಟ್ಟೆ ಇರಲಿಲ್ಲ. ಆಮೇಲೆ ಸ್ವಲ್ಪ ಸ್ವೀಟ್ಸ್ ಎಲ್ಲ ಯಾವಾಗ ತಿನ್ನೋದಕ್ಕೆ ಶುರು ಮಾಡಿದೆ, ಆಮೇಲೆ ಸ್ವಲ್ಪ ಹೊಟ್ಟೆ ಕಾಣೋದಕ್ಕೆ ಶುರು ಆಯಿತು. ನಾನೇನು ಬಟ್ಟೆ ಕಟ್ಟೋದಾಗಲಿ ಇದಾಗಲಿ ಅಲ್ಲ. ಬಟ್ ಈಗ ನನಗೆ ಸ್ವಲ್ಪ ಇಲ್ಲ ಬೆಲ್ಟ್ ಯೂಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಿನ ಆದಮೇಲೆ ಮಾಡೋಣ ಅಂತ. ಅದು ಬಿಟ್ಟರೆ ಸ್ವಲ್ಪ ಚೆನ್ನಾಗಿ ತಿಂದು ವೆಯ್ಟ್ ಗೇನ್ ಆದರೂ ಪರವಾಗಿಲ್ಲ, ಆಮೇಲೆ ಕರಗಿಸಿದ್ರಾಯಿತು. ಸೊ ಸ್ವಲ್ಪ ಫಿಟ್ ಆಗಬೇಕು, ಸ್ಟ್ರೆಂತ್ ಆಗಬೇಕು, ಈ ಟೈಮಲ್ಲಿ ಇರಬೇಕು. ಸೊ ಪಾಪುಗೆ ಅಂತ ಅಂದ್ಬಿಟ್ಟು ಒಂದು ತೊಟ್ಲು ಕಳಿಸಿದ್ದಾರೆ. ಸೊ ಅದು ಯಾವ ಥರ ಇದೆ ಏನೋ ಅಂತ ನವೀನ್ ತೋರಿಸ್ತಾರೆ ಈಗ. ತೊಟ್ಲಲ್ಲಿ ಯಾರಿದ್ದಾರೆ?
ತೊಟ್ಲಲ್ಲಿ ಅಥರ್ವ ಇತ್ತು, ಮಲಗಿಸಿದ್ದ ಪುಣ್ಯ ಕೊಟ್ಟಿನ.
ಇದೆ ಫ್ರೆಂಡ್ಸ್. ಆ್ಯಕ್ಚುಲಿ ಅಥರ್ವ ಏನಂತ ಅಂದರೆ ಬೇರೆ ಮಕ್ಕಳು ಮೇ ಬಿ ನೋಡಿದರೆ ನಾವು ಮಲ್ಕೋತೀವಿ ಅಂತ ಹಠ ಮಾಡ್ತಿದ್ರೇನೋ, ಆದರೆ ಅವನು ತಗೊಬಂದು ಈ ಪುಣ್ಯಕೋಟಿ ಅಂತ ಅಂದ್ಬಿಟ್ಟು ಈ ಹಸು ತಗೊಬಂದು ಇಟ್ಟಿದ್ದ.
ಆ್ಯಕ್ಚುಲಿ ಇದು ಇದ್ರಲ್ಲಿ ರನ್ ಆಗುವಂಥದ್ದು. ಎಲೆಕ್ಟ್ರಿಕಲ್ಲಿ.
ನಾವೇನಂತ ಅಂದರೆ ಮ್ಯಾನ್ಯುಯಲ್ ಆಗು ಕೂಡ ಯೂಸ್ ಮಾಡ್ಬೋದು ಮಗುನ ತಳ್ಳೋದಕ್ಕೆ.
ಇಲ್ಲಿ ಹಾಕೊಂಡ್ರೆ ಮ್ಯಾನ್ಯುಯಲ್ಲು, ಇಲ್ಲಿಗೆ ಹಾಕಿದ್ರೆ ಕರೆಂಟು. ಅಂದರೆ ಇಲ್ಲಿ ಒಂದು ಇದು ಬರುತ್ತೆ ಕನೆಕ್ಟ್ರು, ಅವರೇ ಕೊಟ್ಟಿದ್ದಾರೆ ಎಲ್ಲ. ಬಟ್ ತುಂಬ ಸೇಫ್ಟಿ ಇದೆ ಕರೆಂಟೇ.
ಆದರೆ ಭಯ ಇರುತ್ತಲ್ವಾ ನಮಗೆ?
ಭಯ ಎಲ್ರಿಗೂ ಇರುತ್ತೆ, ನಮಗೂ ಭಯ ಇತ್ತು ಅದು ಬಂದಾಗ.
ಹ್ಞೂ, ಮಗು ಮಲಗ್ಸೋದಕ್ಕೆ ಭಯ.
ಬಟ್ ಅದೆಲ್ಲ ನೋಡಿದಾಗ ಇದೆಲ್ಲ
ಸೇಫ್ಟಿ ವೈಸು
ಸೇಫ್ಟಿ ವೈಸ್ ಚೆನ್ನಾಗಿದೆ, ಸೇಫ್ಟಿ ಇದೆ, ಯಾರೂ ಭಯ ಪಡುವಂಥದ್ದೇನಿಲ್ಲ. ಅದು ಇಲ್ಲಿಗೆ ಹಾಕೊಂಡ್ರೆ ತೋರಿಸ್ಲಾ?
ಅದು ಯಾವ ಥರ ಅದು ಅದನ್ನು ತೋರಿಸಿ.
ನಿಮಿಷ ತೋರಿಸ್ತೀನಿ.
ಬಟ್ ಚೆನ್ನಾಗಿದೆ ಅಂತ ಅಂದರೆ ಎಲೆಕ್ಟ್ರಿಕ್ ತೊಟ್ಲು ಇದು.
ಚೆನ್ನಾಗಿದೆ, ನೀನು ಎದುರುಕೊಳ. ಜೊತೆಗೆ ಇನ್ನೂ ಒಂದು ಸೆಟ್ ಕೊಟ್ಟಿದ್ದಾರೆ ಪಿಂಕಲ್ಲಿ.
ಪಿಂಕ್ ಇದ್ದಾಗ ಅದನ್ನು ಕೂಡ ಯೂಸ್ ಮಾಡ್ಬೋದು. ಪಿಂಕ್ ಬೇಕಾದರೂ ಯೂಸ್ ಮಾಡ್ಬೋದು, ಬ್ಲೂ ಆದರೂ ಯೂಸ್ ಮಾಡ್ಬೋದು. ಇದು ಯಾವ ಥರ ಆ್ಯಕ್ಚುಲಿ ಇದು ಯಾವುದು, ಎಲ್ಲಿಂದ ಬಂದಿರೋದು,
ಹಾಂ, ಇಲ್ಲ ಇದೆ ನೋಡಿ, Tiny Tyke, Tyke, TINYTYKE.
ಏನಂತ? tiny
ನೋಡಿ.
ಯಾವ ಥರ ಫಿಕ್ಸ್ ಮಾಡೋದಿದು? ಅಪ್ಪ ಏನೆಲ್ಲ ಬಂದಿದೆ ಅಲ್ವಾ. ಅಂದರೆ ಅಥರ್ವ ಹುಟ್ಟಿದಾಗ ಈ ಇನ್ಸ್ಟಾಗ್ರಾಮು ಇರಲಿಲ್ಲ, ನಾವು ಯೂಟ್ಯೂಬರು ಆಗಿರಲಿಲ್ಲ, ಮತ್ತು ಇಷ್ಟೊಂದೆಲ್ಲ ತಲೆನೂ ಕೆಡ್ಸ್ಕೊತಾ ಇರಲಿಲ್ಲ ಆಗ.
ಹ್ಞೂ,
ಮತ್ತು ಇಷ್ಟೊಂದು ಅಪ್ಡೇಟ್ ಆಗಿರಲಿಲ್ಲ ಅನ್ಸುತ್ತಲ್ವಾ, ಅಥವಾ ನಮಗೆ ಗೊತ್ತಿರಲಿಲ್ವಾ?
ಕಂಟ್ರೋಲರ್ ಇದೆ, ನಾವು ಸ್ಪೀಡಲ್ಲಿ ಬೇಕಾದ್ರೆ ಮಾಡಿ.
ಇಲ್ಲಿ ನೋಡಿ.
ನೋಡಿ, ಅದು ಆ ಥರ ರನ್ ಆಗುತ್ತೆ. ಇದು ಈ ಕ್ಲ್ಯಾಂಪ್ನ ಅಲ್ಲಿ ಹಾಕೊಂಡಿರ್ತೀವಿ, ಅವಾಗ ಅದು
ಅದು ತೋರಿಸಿ.
ಅದು ಯಾವ ಥರ ರನ್ ಆಗುತ್ತೆ, ಈಗ ನಾವು ಮಗುನ ಮಲಗಿಸಿರ್ತೀವಿ, ಅದು ಯಾವ ಥರ ತಳ್ಳುತ್ತೆ ಏನೋ ಅಂತ ಅಂದ್ಬಿಟ್ಟು.
ತೋರಿಸ್ಲಾ?
ಈಗಂತೂ ನಮ್ಮ ಪಾಪು, ಅವ್ನಿಗಿನ್ನೂ ನಾವು ಹೆಸರೆಲ್ಲ ಇಟ್ಟಿಲ್ಲ ಆಯಿತಾ. ಅವನಿಗೆ ಅಥರ್ವ ಅಥರ್ವ ಅಂತಲೇ ಬರ್ತಿರುತ್ತೆ ಅವನಿಗೂ ಕರೆಯೋದಕ್ಕೆ. ಅವನಿಗೊಂದು ಚೆನ್ನಾಗಿರೋದೊಂದು ಪೆಟ್ ನೇಮ್ ಇಡಬೇಕು ಅಂತ ಅನ್ಕೋತಿದ್ದೀನಿ.
ಇದೇನಾಗುತ್ತೆ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಬೇಕು ಅಂದರೆ ಇದಕ್ಕೆ ಹಾಕೊಬೇಕು ಎರಡನ್ನೂ. ಆ ಕಡೆ ಈ ಕಡೆ ಒಂದೇ ಲೆವೆಲ್ ಬೇಕು ಅಂತ ಅಂದರೆ. ಸೊ ಈಗ ಎಕ್ಸಾಂಪಲ್ ಇದೊಂದು ಹಾಕಿರ್ತೀನಿ ಪುಣ್ಯ ಕೊಟ್ಟಿನ ಇಲ್ಲ. ಇಲ್ಲಿ ಇದು ಮಾಡಿದ್ರೆ ಈ ಥರ ರನ್ ಆಗುತ್ತೆ.
ಅದೇನೇ ತಳ್ಳುತ್ತೆ.
ಹಾಂ, ಸ್ಪೀಡ್ ಕಂಟ್ರೋಲಲ್ಲಿ ಇದೆ ನೋಡಿ ಇಲ್ಲಿ.
ನಾವು ಸ್ಪೀಡು ಕೂಡ.
ಈಗ ಮಿನಿಮಮಲ್ಲಿದೆ 10.
ತೋರಿಸಿ ಅದನ್ನು.
ಮಿನಿಮಮಲ್ಲಿ ಇರುತ್ತೆ 10, 1, 2, 3, 4, 5, 6.
ಜಾಸ್ತಿ ಮಾಡ್ದಂಗೆ ಮಾಡ್ದಂಗೆ ಅದು ಸ್ಪೀಡಾಗಿ ತಳ್ಳುತ್ತೆ. ಯಪ್ಪ, ಏನೆಲ್ಲ ಟೆಕ್ನಾಲಜಿ ಬಂದುಬಿಡ್ತು. ಅಂದರೆ ಕರೆಂಟದೇನು ಇದಾಗಲ್ವಾ, ಮಗು ಇರುತ್ತೆ ತೊಟ್ಲಲ್ಲಿ, ಅದು ಇದು ಅನ್ನೋ ಭಯ ಇರುತ್ತೆ.
ಕರೆಂಟ್ದೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಸೇಫ್ಟಿ ಕೊಟ್ಟಿದ್ದಾರೆ.
ಆದರೆ ಇದು ಫುಲ್ ಸೇಫ್ಟಿ, ಏನೂ ಆಗೋದಿಲ್ಲ.
ಜಸ್ಟ್ ಮೋಟ್ರಲ್ಲಿ ರನ್ ಮಾಡ್ತಿರ್ತಾರೆ ರಮ್ಯಾ, ಕರೆಂಟ್ ಪಾಸ್ ಆಗುವಂಥದ್ದೆಲ್ಲ ಏನಿಲ್ಲ ಇದು.
ಹಾಂ,
ಜಸ್ಟ್ ಮೋಟ್ರ್ ಇರುತ್ತೆ, ಮೋಟ್ರಿಂದ ಇದನ್ನು ಅದು ಏನು ಮಾಡುತ್ತೆ, ಮೇಲೆ ಕೆಳಗೆ ಅದು ರೊಟೇಟ್ ಆಗ್ತಾ ಇರುತ್ತೆ ಅದು.
ಟೈನಿ ಟೈ. ಹ್ಞೂ
ಅದಾದಾಗ ಇದು ಶೇಕ್ ಆಗುತ್ತೆ ತೊಟ್ಲು.
ಹ್ಞೂ
ಬಟ್ ಕರೆಂಟ್ ಅಲ್ಲಿಗೆಲ್ಲ ಪಾಸ್ ಆಗಲ್ಲ.
ಹ್ಞೂ ಅಲ್ಲ, ಅದು ಆ ಸೇಫ್ಟಿ ಎಲ್ಲ ಯೂಸ್ ಮಾಡಿನೇ ಮಕ್ಳಿಗೆ ಯೂಸ್ ಮಾಡ್ತೀವಿ ಅಂತ ಅಂದಮೇಲೆ ಅಷ್ಟು ಸೇಫ್ಟಿ ಇದ್ದೇ ಇರುತ್ತೆ.
ಮುಟ್ಟಿದ್ರು ಹೊಡಿತದೆ, ಆ ಥರ ಎಲ್ಲ ಏನಿಲ್ಲ. ಹ್ಞೂ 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 ಇದು ಎಲ್ಲ ನೋಡಿ, ಇಲ್ಲಿ ಎಲ್ಲ ಟೈಟ್ ಮಾಡ್ಕೊಬೋದು ತೊಟ್ಲು ಏನು ಆ ಕಡೆ ಈ ಕಡೆಗೆ ಇದೆಲ್ಲ ಅಡ್ಜಸ್ಟಬಲ್ ಈ ಥರ.
ಸೇಫ್ಟಿಯಲ್ಲಿ ಮಾಡೇ ಮಾಡಿರ್ತಾರೆ.
ಇದು ಫುಲ್ ಲಾಕ್ ಮಾಡಿಕೊಂಡು ಇಲ್ಲಿ ಟೈಟ್ ಮಾಡ್ಕೊಂಡು ನೋಡ್ಬೋದು.
ಹ್ಞೂ
ಟೈಟ್ ಮಾಡಿಕೊಂಡ್ರೆ ಯಾವ ಕಡೆ ಆಮೇಲೆ ನೆಲದಲ್ಲಿ ಜಾರತ್ತೆ ಅನ್ನಂಗಿಲ್ಲ.
ಹ್ಞೂ
ಈಗ ಚಾಪೆ ಮೇಲಿದೆ ಇದು, ಇದು ರಬ್ಬರ್ ಹಿಂಗೆ ಕುತ್ಕೊಬಿಟ್ರೆ ಎತ್ತಕ್ಕೆ ಆಗಲ್ಲ ನೋಡಿ, ಲಾಕ್ ಆಗುತ್ತೆ, ಲಾಕ್ ಆಗೋಗುತ್ತೆ ನೆಲದಲ್ಲಿ.
ಹ್ಞೂ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಹಾಂ, ಲಾಕ್ ಆಗುತ್ತೆ. ಅಥರ್ವ, ಪುಣ್ಯ ಕೊಟ್ಟಿ ಮಲಗಿಸಿದ್ಯಾ? ಹಾಂ, ನೀನು ಮಲ್ಕೋ.
ಹ್ಞೂ ಹಿಂಗೆಲ್ಲ ಇರು ಇರು ಪಾಪು.
ಹಾಂ, ಕೊಡಮ್ಮ. ನವೀನ್, ಬಿಸಿನೀರು ಇಸ್ಕೊಳ್ಳಿ ಇಲ್ಲಿ.
ತುಂಬ ಸುಡ್ತಿದೆ.
ಫುಲ್ ಸುಡ್ತೈತಾ?
ಹ್ಞೂ, ನೀನು ಈಗಲೇ ಕುಡಿಯಲ್ಲ, ಕುಡೀಲಿ.
ಇಟ್ಬಿಡು ಕೆಳಗಡೆ. ಸೊ ಪುಣ್ಯ ಕೊಟ್ಟಿಗೆ ಜೋಜೋ ಲಾಲಿ ಹೇಳು.
ಪಾಪು ಬಿಡಿ, ಅದು ಜೋಜ ಹೇಳಂಗಿಲ್ಲ, ಇಲ್ಲೇ ಕರೆಂಟಲ್ಲಿ ರನ್ ಆಗುತ್ತೆ ಅದು.
ಅದು ಹಂಗೆ ರನ್ ಆಯ್ತೈತೆ, ನೀನೇನು ತಳ್ಬೇಡ ಬಿಡು.
ಈಗ ನೋಡಿ, ಕಂಟ್ರೋಲ್ ಕಡಿಮೆ ಮಾಡ್ತೀನಿ. ಸೊ ಕರೆಂಟ್ ಇರುತ್ತೆ, ಇದೆಲ್ಲ ಏನು ಅಂತ ಮಕ್ಕಳು ಇರುತ್ತೆ ಅಂತ ಏನು ಭಯ ಪಡೋ ಹಂಗಿಲ್ಲ. ಆ್ಯಕ್ಚುಲಿ ರಮ್ಯನೇ ಭಯ ಪಟ್ಟಿದ್ಲು.
ನಾನು ಭಯಪಟ್ಟಿದ್ದೆ,
ನಾನು ತರ್ಸೋಕ್ಕಿಂತ ಮುಂಚೆ ಭಯಪಟ್ಟೆ, ಬೇಡಪ್ಪ ಅವ್ರು ಕಳಿಸ್ಬೇಕಾರೆ ಅಯ್ಯೋ ಕಳಿಸಿದ್ದಾರೆ ಬಿಡು ಅನ್ನೋ ಥರ ಇತ್ತು. ನಾವು ಬೇಕಾದ್ರೆ ಇದಕ್ಕೆ ಹಾಕೊಂಡು ರನ್ ಮಾಡ್ಕೋಣ ಅಂತ. ಬಟ್ ಇದೆಲ್ಲ ಪೂರ ನಾನೇ ಸೆಟಪ್ ಮಾಡಿದ್ದು ಅದೆಲ್ಲ.
ಬಟ್ ಅದನ್ನು ಯೂಸ್ ಮಾಡಿದಾಗಲೇ ಗೊತ್ತಾಗಿದ್ದು ಸೇಫ್ಟಿ ಇದೆ ಅಂತ ಅಂದ್ಬಿಟ್ಟು.
ಸೇಫ್ಟಿ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ರಾತ್ರಿ ಹೊತ್ತು ನಮ್ಮ ಪಾಪು ಏನು ಮಾಡ್ತಾನೆ ಅಂತ ಅಂದರೆ, ಮಕ್ಕಳೇ ಹಂಗೇನೆ, ತೊಡೆ ಮೇಲೆ ಹಾಕ್ಕೊಂಡ್ರೆ ಸಮಾಧಾನ ಆಗ್ಬಿಡೋದು, ಕೆಳಗೆ ಮಲಗಿಸಿದ್ರೆ ಅಳೋದು, ಹಿಂಗೆಲ್ಲ ಮಾಡ್ತವೆ.
ಹ್ಞೂ ಪಾಪ ಸೈಡ್. ಹ್ಞೂ, ಅದು ಆ್ಯಕ್ಚುಲಿ ಏನು ಗೊತ್ತಾ, ಇದು ನಾನೀಗ ಸ್ಪೀಡು 3ಯಲ್ಲಿದೆ, ಇಲ್ಲ 3ಯಲ್ಲಿದೆ, ಕಡಿಮೆ ಮಾಡ್ಕೊ ಅಂದರೆ ವೆಯ್ಟು ವೆಯ್ಟ್ ಇಲ್ವಲ್ಲ ಅಲ್ಲಿ ವೆಯ್ಟ್ ಹಾಕಿದ್ರೆ ಪಾಪ ಹಂಗ್ ಮಾಡಬಾರ್ದು ಬಿಡಿ.
ಅದ್ರ ಬದಲು ತುಂಬ ಸ್ಪೀಡಲ್ಲಿದೆ, ಇಷ್ಟೊಂದು ಕಮ್ಮಿ ಮಾಡ್ಬೋದು. ಅಂದರೆ ಜಸ್ಟ್ ಸೆಂಟ್ರಲ್ ಇದೆಯಲ್ಲ ಅದು. ನಮಗೆ ಬೇಡ ಅಂತಂದರೆ ನಾವು ಮ್ಯಾನ್ಯುಯಲ್ ಆಗು ಕೂಡ ತಳ್ಕೊಬೋದು.
ಬೇಡ ಅಂದರೆ ಏನಿಲ್ಲ, ಜಸ್ಟ್ ಇಲ್ಲಿ ಇಲ್ಲಿ ನೋಡಿ, ಇದು ಇದೆಯಲ್ಲ ನೋಡಿ, ಇದು ಬೇಡ, ಕನೆಕ್ಷನೇ ನಮಗೆ ಬೇಡ ಅಂದರೆ ಇದು ಎತ್ತಿಟ್ಟು ಇಟ್ಬಿಡೋದು. ಈ ಮೋಟ್ರ್ ಇದ್ರೆ ಏನು ಕನೆಕ್ಷನ್ ಇರಲ್ವಲ್ಲ.
ಕರೆಂಟದ್ದು ನಮಗೇನು ಬೇಡ ಅಂದರೆ.
ನಮಗೆ ಬೇಡ ಅಂದರೆ ಅಟ್ಲೀಸ್ಟ್ ಇದ್ರಲ್ಲಿ ಬೇಕಾದ್ರೆ ಇರ್ಬೋದು,
ಇಂಥ ಸ್ವಲ್ಪ.
ಹಾಂ
ಇದ್ರಲ್ಲಿದ್ರು ತೂಕೊಬೋದು, ಬೇಡ ಅಂದರೆ ಇದಕ್ಕೆ ಹಾಕೊಬೋದು.
ಪಾಪ.
ಹಾಂ
ಇಂಥ ಸ್ವಲ್ಪ.
ಏನು?
ಏನೇನು ಟೆಕ್ನಾಲಜಿ ಅಲ್ವಾ?
ಸಾಕು ಮಗ್ನೆ.
ಇಲ್ಲಿ ಹಿಂದೆ
ಇಕ್ಕು.
ಇಟ್ಕೋ ಸ್ವಲ್ಪ ಅಂತೆ.
ಇಲ್ಲಿ ಹಿಂದೆ ಹೆಂಗಿತ್ತು ಗೊತ್ತಾ?
ನಾನು.
ನೀನು ಮಲ್ಕತ್ತೀಯ, ಅವನು ಮಲ್ಕತ್ತಾನಂತೆ.
ಅಮ್ಮ ಎಲ್ಲೋ ಅಡುಗೆ ಮನೆಯಲ್ಲ ಏನೋ ಕೆಲಸ ಮಾಡ್ತಾ ಇರ್ತಾರೆ, ಮಗು ತಾಯಿ, ಮಗು ಅಳ್ತಾ ಇರುತ್ತೆ, ಹೋಗಿ ತೂಗ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿ ಕೆಲವರು ಟಿವಿ ನೋಡ್ತಾ ಇರ್ತಾರೆ, ಒಂದು ದಾರ ಕಟ್ಬಿಟ್ಟು ಅಷ್ಟದ್ದು ಆ ಥರ ಎಲ್ಲ ಇತ್ತು.
ಹಾಂ ಹಾಂ ಇಲ್ಲಿ
ತಮ್ಮ ಪಾಪುಗೆ.
ಅದನ್ನು ಕ್ಲೋಸ್ ಮಾಡೋಕ್ಕೆ.
ಓ ಸಾರಿ.
ಅಪ್ಪ ಅಥರ್ವಾ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು.
ಜೋ
ಹಾಡೇಳು.
ಜೋ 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 ಜೋ.
ಮಲಗೆನ್ನ ಕಂದ ಲಾಲಿ ಲಾಲಿ ಹಾಡುವೆ.
ಹಿಂದೆ ಎಲ್ಲ ಆಕ್ಸಸರೀಸ್ ಕೊಟ್ಟಿದ್ದಾರೆ ರಮ್ಯಾ.
ಹಾಗೇನೆ ತುಂಬ ಜನದ ಕ್ವಶನ್ ಏನಂದರೆ, ಪಾಪುದು ಫೇಸ್ ಯಾವಾಗ ರಿವೀಲ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಟೈಮ್ ತಗೋಣ, ನಾನು ಒಂದು 3 ಮಂತ್ಸ್ ಆಗಲಿ ಮಗುಗೆ, ಆವಾಗ ಪಾಪುದು ಫೇಸ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನನಗೆ ನಿಮ್ಮ ಹೆಲ್ಪ್ ಬೇಕಾಗುತ್ತೆ. ಅಂದರೆ ಪಾಪುಗೆ ಯಾವ ಅಕ್ಷರದಿಂದ ಹೆಸರಿಡಬೇಕು ಅಂತ ಬಂದಿದೆ ಅಂತ ನಾನು ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ, ಆಯಿತಾ? ಆವಾಗ ನೀವು ನನಗೆ ಸಜೆಸ್ಟ್ ಮಾಡಿ ಯಾವ ಹೆಸರಿಟ್ಟರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಅಥರ್ವಂಗಂತೂ ಅವನದು ನಿಜವಾದ ನೇಮ್ ಗುಣವೆನ್ ಗೌಡ. ಅದು ಎಷ್ಟೋ ಜನ ಗೊತ್ತೇ ಇಲ್ಲ, ಯಾಕಂದ್ರೆ ಅವನು ಅಥರ್ವ ಅಂತಾನೆ ಎಲ್ರಿಗೂ ಗೊತ್ತಿರೋದು. ಅಥರ್ವ, ನಿನ್ನ ಹೆಸರೇನು?
ಮಯಮ ಸ್ಕೂಲ.
My name is Gunaven Gowda ಅಂತ ಹೇಳ್ಬಿಡ್ತಾನೆ. ಮುಂಚೆ ಅಥರ್ವ ಅಂತ ಹೇಳ್ತಾ ಇದ್ದೆ, ಈಗ ಸ್ಕೂಲಲ್ಲಿ ವಾಟ್ಸ್ your name ಅಂತ ಅಂದ್ರೆ ಗುಣವೆನ್ ಗೌಡ ಅಂತ ಕಲ್ತ್ಕೊಂಬಿಟ್ಟವನಲ್ಲ. ಇವಾಗ ಅದೇ ಎಷ್ಟೋ ಜನಕ್ಕೆ ಅದ ಹೆಸರೇ ಗೊತ್ತಿಲ್ಲ. ಅಥರ್ವ ಅಥರ್ವ ಅಂತಾನೆ ಅವನು ಎಲ್ರಿಗೂ ಗೊತ್ತಿರೋದು.
ಡಾಕ್ಯುಮೆಂಟ್ ನೇಮ್ ಎಲ್ಲ ಒಂದು ಅದೇನೆ.
ಅವನದು ಸ್ಕೂಲಿಗೆಲ್ಲ ಕೊಟ್ಟಿರೋದು ನಾವು ಗುಣವೆನ್ ಗೌಡ ಅಂತಾನೆ. ಸೊ ಈ ಪಾಪುಗೆ ಯಾವ ಅಕ್ಷರ ಬಂದಿದೆ ಅಂತ ಅವಾಗೆಲ್ಲ ನಾನು ಸಜೆಷನ್ ಕೇಳಕ್ಕೆ ವ್ಲಾಗ್ಸ್ ಎಲ್ಲ ಮಾಡ್ತಿರ್ಲಿಲ್ಲ ಅಲ್ವಾ. ನಂಗೆ ಗುಣವಂತ ಅಂದ್ರೆ ಗೂಯಿಂದ ಅಷ್ಟೊಂದು ಹೆಸರು ಅಲ್ವಾ ನವೀನ್?
ಹೌದು.
ಅಷ್ಟೊಂದೇನು ಹೆಸರುಗಳು ಇಲ್ಲ. ಗುಣ ಅನ್ನೋದು ಓಕೆ ಅಂತ ಅನ್ನಿಸ್ತು.
ನಮಗೆ ಯಾರಿಗಾದ್ರೂ ಅವನ ಹೆಸರೇನು ಅಂತ ಕೇಳಿದ್ರೆ ಗುಣವಂತ.
ಗುಣವಂತ. ನಾವು ಈಗ ಯೂಶಲಿ ನಿನ್ನ ಹೆಸರೇನು ಅಂದ್ರೆ ರಮ್ಯಾ ಅಂತ ಅಂತ ಹೇಳ್ತೀವಲ್ವಾ, ಹಂಗೆ ಅವನಿಗೆ ನಾವು ಇವನ ಹೆಸರೇನು ಅಂದ್ರೆ ಗುಣವಂತ. ನೋಡಿ, ಇವನು ರಮ್ಯಾ ನವೀನ್ ಅಂತ, ಗುಣವಂತ ಅವನ ಹೆಸರು ಅಂದ್ರೆ ಓ ಗುಣವಂತನಾ ಅಂತ, ಹೆಸರೇ ಗುಣವಂತ ಅಂತ ಅನ್ಕೋತಾರೆ ಅವನ್ ಕತೆ. ಬಟ್ ಅಥರ್ವ ಅನ್ನೋದು ನಂಗೆ ತುಂಬಾ ಇಷ್ಟ.
ನಂಗೆ ಅದೇ ಹೆಸರು ಇಡಬೇಕು ಅಂತ ಇತ್ತು. ಬಟ್ ಅವನಿಗೆ ಗೂಯಿಂದ ಬಂತಲ್ಲ, ಗೂಯಿಂದ ಇಟ್ವಿ. ಮನೇಲಿ
ಆಮೇಲೆ ಏನಪ್ಪ ಅಂದರೆ ಅಧಿಕ ಮಾಸದಲ್ಲಿ ಹುಟ್ಟೋದ್ರಿಂದ ಆನು ಅಕ್ಷರದಲ್ಲೂ ಕರಿಬೇಕು ಅಂತ ಆಮೇಲೆ ಹೇಳಿದ್ರು. ಸೊ ಅವಾಗ ಏನು ಮಾಡಿದ್ವಿ, ಮನೆಯಲ್ಲಿ ಅಥರ್ವ ಅಂತಲೇ ಕರೆಯೋಣ ಅಂತ ಡಿಸೈಡ್ ಆಗ್ತೀವಿ.
ಕರಿಬೋದು ಅಂತ. ಈ ಪಾಪುಗೂ ಅದೇ ಥರ ಅನ್ಕೊಂಡಿದ್ದೀನಿ, ಪೆಟ್ ನೇಮ್ ಒಂದು ಇಡಬೇಕು, ಅವ್ನ ಡಾಕ್ಯುಮೆಂಟ್ ನೇಮ್ ಏನು ಅಕ್ಷರ ಬಂದಿದೆ ಅದರಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ಹೇಳ್ತೀನಿ.
ಯಾವ ಅಕ್ಷರ?
ಅದನ್ನು ನಾನು ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಆಗ ನಂಗೊಂದಷ್ಟು ನೇಮ್ ಸಿಗುತ್ತೆ. ಕಮೆಂಟ್ ಮಾಡ್ತಾರೆ ಯಾವ ಹೆಸರು ಇಡ್ಬೋದು, ಈ ಹೆಸರು ಇಡಿ ರಮ್ಯಾ ಅಂತ ಅಂದ್ಬಿಟ್ಟು. ಸೊ ನಾನು ಅದನ್ನ ನೆಕ್ಸ್ಟ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಈ ಅಕ್ಷರದಲ್ಲಿ ನನ್ನ ಮಗನಿಗೆ ಹೆಸರಿಡಬೇಕು. ಸೊ ದಯವಿಟ್ಟು ನನಗೆ ನಿಮಗೆ ಗೊತ್ತಿರೋಂಥ ಬೇಬಿ ಬಾಯ್ ನೇಮ್ನ
ಬರ್ತ್ ಸರ್ಟಿಫಿಕೇಟ್ ಇಸ್ಕೋಬೇಕು ಬೇಗ. ನಾಳೆ ನಾಡಿದ್ದು ವಿಡಿಯೋ ಹಾಕಿ ಅವರು ಯಾವ ಹೆಸರು ಹೇಳ್ತಾರೆ ನೋಡೋಣ. ಯಾವುದು ಚೆನ್ನಾಗಿದೆ ಅನಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ಫೈನಲ್ ಮಾಡೋಣ.
ಫೈನಲ್ ಮಾಡ್ತೀನಿ. ಸೊ ಹೆಸರು ಇನ್ನೂ ಫೈನಲ್ ಮಾಡಿಲ್ಲ. ಅದನ್ನು ನಿಮ್ಮದಷ್ಟು ಒಂದಷ್ಟು ಸಜೆಷನ್ಸ್ ತೊಗೊಂಡು ಕಮೆಂಟ್ಸ್ ಓದ್ಬಿಟ್ಟು ಆಮೇಲೆ ಫೈನಲ್ ಮಾಡೋಣ.
ಆಮೇಲೆ ಇದು
ನಾನೊಂದು ಅಂದ್ಕೊಂಡಿದ್ದೀನಿ, ಅದನ್ನು ನೀವೆಲ್ಲರೂ ಹೇಳಾದ್ಮೇಲೆ, ನೀವೆಲ್ಲ ಸಜೆಸ್ಟ್ ಮಾಡಾದ್ಮೇಲೆ ನಾನು ಆ ಹೆಸ್ರನ್ನ ಹೇಳ್ತೀನಿ. ಇದಿಡ್ಬೇಕಂತ ಅನ್ಕೊಂಡಿದ್ದೀನಿ, ಚೆನ್ನಾಗಿದೆಯಾ ಏನು ಅಂತ ಅಂದ್ಬಿಟ್ಟು ನೀವು ನಂಗೆ ಸಜೆಸ್ಟ್ ಮಾಡಿ,
ನೋಡೋಣ, ನಾವು ಅಂದ್ಕೊಂಡಿರೋದನ್ನೇ ಯಾರು ಗೆಸ್ ಮಾಡಿ ಕಮೆಂಟ್ ಮಾಡಿ.
ಗೆಸ್ ಮಾಡಿ ಕಮೆಂಟ್ ಮಾಡ್ತಾರಾ ಅಂತ ಅಂದ್ಬಿಟ್ಟು ಅಲ್ವಾ. ಕ್ಯೂರಿಯಾಸಿಟಿ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಒಂದು ಚೆನ್ನಾಗಿರ್ಬೇಕು ಹೆಸರು ಅಂತ ಅಂದ್ಬಿಟ್ಟು, ಅಕ್ಷರಗಳು ಚೆನ್ನಾಗಿರೋದು ಬರಬೇಕು.
ಈಗ ಈಗ ಬೇಬಿ ನ ಯಾವಾಗ ರಿವೀಲ್ ಮಾಡೋಣ ಅಂತಿದ್ರ ಫೇಸ್ನ?
ಹಾಂ, ಅದೇ ನಾನು ಹೇಳಿದ್ನಲ್ಲ, ಒಂದು 3 ಮಂತ್ಸ್ ಆಗಲಿ, 3 ಮಂತ್ಸ್ ಆದಮೇಲೆ ಅವ್ನ ಫೇಸ್ನ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಲೆಂತಿ ವ್ಲಾಗ್ ಎಲ್ಲ ಮಾಡೋದಕ್ಕೆ ಸ್ವಲ್ಪ ನಂಗೆ ಇನ್ನೂ ಟೈಮ್ ಬೇಕಾಗುತ್ತೆ. ಸೊ ಮತ್ತೆ ಇನ್ನೊಂದು ರಿಪೀಟೆಡ್ ಆಗಿ ಬರ್ತಿರೋವಂಥ ಕಮೆಂಟ್ಸು ಇನ್ನೊಂದು ಒಂದಷ್ಟಿದೆ, ಅದಕ್ಕೆ ನಾನು ಆನ್ಸರ್ ಮಾಡಬೇಕು. ಆದಷ್ಟು ಬೇಗ ನಾನು ಅದ್ರ ಬಗ್ಗೆನೂ ವ್ಲಾಗ್ ಮಾಡ್ತೀನಿ. ಸದ್ಯಕ್ಕೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.